ಜಿಲ್ಲಾಧಿಕಾರಿಗಳು ಧಾರವಾಡ ಅವರಿಗೆ ಅತ್ಯಂತ ಇನ್ನೂ ದೇವರು ಹೆಚ್ಚಿನ ಕೀರ್ತಿಯನ್ನು ಕೊಡಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾವೆಲ್ಲ ಬಡವರು ಅವರಿಗೆ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಧಾರವಾಡ ಜನ್ನತ್ ನಗರ ಮತ್ತು ಶಿವಾನಂದ ನಗರ ಜನತೆಗೆ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಹಕ್ಕುಪತ್ರವನ್ನು ವಿತರಿಸಿದ ಕಾರಣ ಧಾರವಾಡದ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಾ ಪ್ರಭು ಅವರಿಗೆ ದಲಿತ ಸೇವಾ ಸಂಘದ ಜಂಟಿ ಅಧ್ಯಕ್ಷರಾದ ಶ್ರೀಯುತ ಎಂ ಅರವಿಂದ್ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಮಾಜ ಸೇವಕರಾದ ಹಾಗೂ ಯುವಕರ ಕಣ್ಮಣಿ ಮಕ್ತುಮ್ ಸೊಗಲದ್ ಅವರು, ಜನಪ್ ಮತ್ತು ಶಿವಾನಂದ ನಗರದ ನಿವಾಸಿಗಳು ಇನ್ನೂ ಅನೇಕರು ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರಿಗೆ ಧನ್ಯವಾದಗಳು ಅರ್ಪಿಸಿದರು. ಅರವಿಂದ್ ಅವರು ಜನ್ನತ್ ನಗರ ಮತ್ತು ಶಿವಾನಂದ ನಗರ ಜನತೆಗೆ ಕಳೆದ ನಲವತ್ತು ವರ್ಷಗಳಿಂದ ಕೊಳಚೆ ನಿವಾಸಿಗಳಾಗಿದ್ದರು. ಶಾಸಕರಾದಂತಹ ಅರವಿಂದ್ ಬೆಲ್ಲದವರಿಗೆ ಹಾಗೂ ಪ್ರಸಾದ್ ಅಬ್ಬಯ್ಯ ಇವರೆಲ್ಲರೂ ಬಹಳ ಮುತುವರ್ಜಿಯಿಂದ ಈ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಕೊಳಚೆ ಪ್ರದೇಶದ ಜನತೆ ಪರವಾಗಿ ಕೃತಜ್ಞತೆಯನ್ನು ತಿಳಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತಹ ಅರವಿಂದ್ ಅವರಿಗೆ ಹಾಗೂ ನ್ಯಾಯವಾದಿಗಳಾದ ಸರ್ಕಾರ ಅವರಿಗೆ ಮತ್ತು ಮಕ್ತುಮ್ ಸೊಗಲದ್ ಅವರು ಕೃತಜ್ಞತಾ ಭಾವನೆಯಿಂದ ಸನ್ಮಾನಿಸಿದರು.
ಧಾರವಾಡ ಶಹರದ ಶಿವಾನಂದ ನಗರ ಮತ್ತು ಜನ್ನತ್ ನಗರದ ಕೊಳಚೆ ನಿವಾಸಿಗಳಿಗೆ ಕಳೆದ ನಲವತ್ತು ವರ್ಷಗಳಿಂದ ಅವರಲ್ಲಿ ಕೊಳಚೆ ಕೊಳಚೆ ನಿವಾಸಿಗಳಾಗಿದ್ದರು. ಆದರೆ ಸರ್ಕಾರ ಅವ್ರನ್ನ ಈಗ ಗುರುತಿಸಿ ಅವರಿಗೆ ಕೊಳಚೆ ನಿವಾಸಿಗಳ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಅವರಿಗೆ ಹಕ್ಕುಪತ್ರವನ್ನು ವಿತರಿಸಿದ್ದಾರೆ. ಇದರಲ್ಲಿ ಸನ್ಮಾನ್ಯ ಅರವಿಂದ್ ಬೆಲ್ಲದವರು, ಶಾಸಕರು ಧಾರವಾಡ ಶಹರ, ಮತ್ತು ದಿವ್ಯಪ್ರಭು ಜಿಲ್ಲಾಧಿಕಾರಿಗಳು ಧಾರವಾಡ ಇವರು ಅತ್ಯಂತ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಅವರಿಗೆ ಹಕ್ಕುಪತ್ರವನ್ನು ವಿತರಿಸಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಎಲ್ಲ ನನ್ನ ನೇತೃತ್ವದಲ್ಲಿ ಬಂದು ಜಿಲ್ಲಾಧಿಕಾರಿಗಳಿಗೆ ಒಂದು thanks giving ಅಂದರೆ ಅವರಿಗೆ ಕೃತಜ್ಞತೆಯನ್ನು ಹೇಳುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಮಾ ಜಿಲ್ಲಾಧಿಕಾರಿಗಳು ಧಾರವಾಡ ಅವರಿಗೆ ಅತ್ಯಂತ ಇನ್ನೂ ದೇವರು ಹೆಚ್ಚಿನ ಕೀರ್ತಿಯನ್ನು ಕೊಡಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂಥೇಳಿ ನಾವೆಲ್ಲ ಬಡವರು ಅವರಿಗೆ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅರವಿಂದ್ ಬೆಲ್ಲದವ್ರಿಗೂ ಒಳ್ಳೆಯದಾಗಲಿ, ಅವರು ಒಂದು ಒಳ್ಳೆ ಕೆಲಸ ಮಾಡಿದಾರೆ ಅಂಥೇಳಿ ನಾವೆಲ್ಲರ ಪರವಾಗಿ ಅವ್ರಿಗೆ ಹಾರೈಸ್ತಾ ಇದ್ದೀವಿ. ಹೀಗೆ ಬಡವರು, ನಾವು ಒಂದೇ ಮಾತು ಹೇಳ್ತೀವಿ, ಬಡವರ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೇನೆ ಮತ್ತು ಅವ್ರಿಗೆ ಒಳ್ಳೆಯ ಬೆಂಬಲವನ್ನು ನಾನು ಯಾವಾಗಲೂ ಕೊಡ್ತೇನೆ ಅಂತ ಹೇಳ್ತಾ, ನಮ್ಮ ಇದರಲ್ಲಿ ಮುಖ್ಯವಾಗಿ ಪ್ರಸಾದ್ ಅಬ್ಬಯ್ಯ ಸಾಹೇಬರು ಬಹಳ ಮುತುವರ್ಜಿಯನ್ನು ವಹಿಸಿ ಮಾಡಿದ್ದಾರೆ. ಅವರಿಗೆ ಎಲ್ಲ ಎಸ್ ಸಿ ಎಸ್ ಟಿ ಮುಸಲ್ಮಾನ ಬಂಧುಗಳ ಪರವಾಗಿ ಅವರು ನಮ್ಮ ಈ ಭಾಗದ ದೊಡ್ಡ ಎಸ್ ಸಿ ಎಸ್ ಟಿ ನಾಯಕರು, ಬಡವರ ಬಗ್ಗೆ ಅತ್ಯಂತ ಕಳಕಳಿ ಹೊಂದಿರತಕ್ಕಂಥ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೂ ಸಹ ನಾವು ಈ ಮೂಲಕ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. M Arvind, state president, Dalit Sena.